ಗುರುಗಳೇ, ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಈ ಮೋಕ್ಷದ ಬಗ್ಗೆ ಸಾಕಷ್ಟು ಮಾಹಿತಿಗಳು ತುಂಬ ಹೊರಗಡೆ ಬೇರೆ ಬೇರೆಯವರು ಕೂಡ ಮಾತಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮದು ಬೇರೆದೇ ಒಂದು ಲೈನಲ್ಲಿ ಒಂದು ಸ್ಪಷ್ಟವಾಗಿ ನೀವು ಹೇಳ್ತಾ ಬಂದಿದ್ದೀರ. ಮೋಕ್ಷದ ಬಗ್ಗೆ ಯಾವ ಥರ ಮೋಕ್ಷ ತೊಗೋಬೋದು, ಪಡ್ಕೋಬೋದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಥರ ನೀವು ನಿಮ್ಮ ಕಡೆಯಿಂದ ವಿಚಾರಗಳು ತಿಳಿಸ್ಬೋದು?
ಈಗ ನೋಡ್ರಿ, ಎಲ್ಲರೂ ಸಾಧನೆ ಮಾಡೋದು ಮುಕ್ತಿ ಸಿಗಲ್ಲ ಅಂತಾನೆ ಮಾಡ್ತಾರೆ.
ಹ್ಞೂ
ಈ ಒಂದು ಅಧ್ಯಾತ್ಮ ಲೈನ್ನೊಳಗೆ ಎಷ್ಟು ಮಂದಿ ಬರ್ತಾರೆ, ಅವ್ರು ಯಾವ್ಯಾವ ಮಾರ್ಗದವರ ಇರ್ಬೋದು, ಅವ್ರೆಲ್ಲರೂ ಏನು ಉದ್ದೇಶ ಇರ್ತಾರೆ, ನಮಗೆ ಮೋಕ್ಷ ಸಿಗಬೇಕು ಅಂತ ಮಾಡ್ತಾರೆ,
ಹ್ಞೂ ಹ್ಞೂ ಹಾಂ, ಎಲ್ಲ ಒಂದು ಮೋಕ್ಷದ ದಾರಿನೇ ನೋಡ್ತಾರೆ ಹ್ಞೂ
ನೋಡ್ತಾರೆ. ಈ ನರಕದಾಗ ಇನ್ನೇನಾಯ್ತು ಹುಡ್ಕ್ಯಾಡಕ್ಕಂತೇಳಿ.
ಹೌದೌದು
ಆದ್ರೆ ಒಂದಿಷ್ಟು ಮಂದಿ ಇನ್ನೂ ಹುಡ್ಕ್ಯಾಡ್ತಿರ್ತಾರೆ, ಇದ್ರಾಗ ಇನ್ನೂ ಏನಾರು ಸಿಗುತ್ತಾನ ಅಂತ.
ಹೌದೌದು.
ಮೋಕ್ಷ ಅಂತಂದ್ರೆ
ಹ್ಞೂ
ಹುಟ್ಟೋದು ಇಲ್ಲ, ಸಾಯೋದು ಇಲ್ಲ, ಅದ್ರ ಆಚೆ ಕಡೆ ಹೋಗೋದು. ಆದ್ರೆ ಹೊಳ್ಳಿ ಎಂದೂ ಇಲ್ಲಿ ಈ ಲೋಕದೊಳಗೆ ನಾವು ಜನ್ಮ ತಗೋಬಾರ್ದು ಅಂತಂದು ಅವರು ಏನೈತಿ ಇಚ್ಛೆ ಪಡ್ತಿರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಚ್ಛೆ ಪಟ್ಟು ಅದಕ್ಕೆ ಸಂಬಂಧಪಟ್ಟಂಗೆ ಸಾಧನೆ ಮಾಡಿ ಅದನ್ನು ಪಡ್ಕೊಳ್ಳೋದು ಏನೈತಲ್ಲ ಅದ ಮೋಕ್ಷ.
ಹ್ಞೂ ಹ್ಞೂ
ಅಂದ್ರೆ ಹುಟ್ಟು ಸಾವಿನ ಚಕ್ರದಿಂದ ಬಿಡುಗಡೆ ಆಗೋದು
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಮೋಕ್ಷ. ಅಂದ್ರೆ ಒಂದೇ ಟೈಪ್ ಇಲ್ಲ, ಅದ್ರಾಗ ನಾಲ್ಕು ಟೈಪ್ ಬರುತ್ತೆ. ಅದ್ರಾಗ ಸಾಲೋಕ್ಯ, ಸಾಮೀಪ್ಯ, ಸಾಯುಜ್ಯ ಮತ್ತು ಸಾರೂಪ್ಯ ನಾಲ್ಕರ ನಾಲ್ಕು ರೀತಿ ಬರ್ತಾವೆ.
ಹ್ಞೂ ಹ್ಞೂ
ಇದ್ರಾಗ ಒಂದು ಸಾಲೋಕ್ಯ ಮೋಕ್ಷ ಅಂತ ಬರುತ್ತೆ.
ಹ್ಞೂ
ಸಾಲೋಕ್ಯ ಅಂದ್ರೆ ಈಗ ಯಾರೋ ಒಬ್ಬರು ಶಿವನ ಭಕ್ತಿನೋ ಅಥವಾ ವಿಷ್ಣು ಭಕ್ತಿನೋ ಮಾಡ್ತಿರ್ತಾರೆ, ಅಥವಾ ಬ್ರಹ್ಮನ ಭಕ್ತಿ ಮಾಡ್ತಿರ್ತಾರೆ, ಕೆಲವು ಮಂದಿ ದೇವಿ ಭಕ್ತಿ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಭಕ್ತಿಯಿಂದನೂ ಮುಕ್ತಿ ಆಗತ್ತೆ, ಮತ್ತು ಜ್ಞಾನದಿಂದನೂ ಮೋಕ್ಷ ಆಕತಿ.
ಹ್ಞೂ ಹ್ಞೂ
ಇವು ಎಲ್ಲ ವಿಚಾರ ನಾ ಹೇಳ್ತೀನಿ ಅವನ್ನ.
ಹ್ಞೂ
ಸಾಲೋಕ್ಯ ಅಂತಂದ್ರೆ ಅವ್ರು ಭಕ್ತಿ ಮಾಡಿ ಮಾಡಿ ಮುಂದೆ ಏನಾಕತಿ, ಅವರು ಶರೀರ ಬಿಟ್ಟ ನಂತರ ಉದಾಹರಣೆ ಹೇಳ್ಬೇಕಂದ್ರೆ ಕೈಲಾಸಕ್ಕೆ ಹೋದರು.
ಹ್ಞೂ ಹ್ಞೂ
ಕೈಲಾಸಕ್ಕೆ ಹೋದ್ರು ಅಂತಂದ್ರೆ ಅವರು ಶಿವನ ಹತ್ರ ಹೋಕ್ಕಾರ.
ಹ್ಞೂ
ಶಿವನ ಲೋಕದೊಳಗೆ ಎಲ್ಲೋ ಒಂದು ಕಡೆ ಜಾಗದಾಗ ಇರೋದಷ್ಟ.
ಹ್ಞೂ ಅಷ್ಟೆ.
ಶಿವ ಅವನ ಸಮೀಪನೂ ಅಲ್ಲ, ಅವನ ಆಸ್ಪಾಸಿನೊಳಗೂ ಅಲ್ಲ, ಅವನೊಳಗೆ ಲೀನ ಆಗೋದು ಅಲ್ಲ.
ಹಾಂ
ಎಲ್ಲೇ ಅವನ ಲೋಕದಾಗ ಎಲ್ಲೇ ಒಂದು ಕಡೆ ಕೆಲಸ ಮಾಡ್ಕೊಂಡು ಇರೋದು. ಅಲ್ಲಿ ಕೆಲಸ ಕಾರ್ಯಗಳು ಇರ್ತಾವೆ, ಇಲ್ಲಿ ಹೆಂಗೆ ಇರ್ತಾವ ಹಂಗೆ
ಹಾಂ ಇರ್ತವೆ, ಓಕೆ.
ಹಂಗೆ ಅವನ ಲೋಕದಾಗ ಎಲ್ಲೇ ಒಂದು ಕಡೆ ಇರೋದು.
ಹ್ಞೂ
ಅವನ ಕಣ್ಣಿಗೆ ಬೀಳುವಂಗೆ ಅದು ಸಾಲೋಕ್ಯ ಪದವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಭಕ್ತಿ ಮಾಡೋದ್ರೊಳಗೆ ಸ್ವಲ್ಪ ಕಡಿಮೆ ಪ್ರಮಾಣ ಭಕ್ತಿ ಆಗಿತ್ತಪ್ಪ ಅಂದ್ರೆ ಆ ರೀತಿ ಪದವಿ ಸಿಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಸಾಲೋಕ್ಯ ಮುಕ್ತಿ ಅಂತ ಹೇಳ್ತಾರೆ.
ಹ್ಞೂ
ಇದರ ನಂತರ ಬರೋದು ಅದಕ್ಕೆ ಸ್ವಲ್ಪ ಎತ್ತರ ಮಟ್ಟದ್ದು, ಮತ್ತು ನಂತರ ಬರೋದು ಸಾಮೀಪ್ಯ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಾಮೀಪ್ಯ ಮುಕ್ತಿ ಅಂತೇಳಿ. ಸಾಮೀಪ್ಯ ಮುಕ್ತಿ ಅಂತಂದ್ರೆ
ಹ್ಞೂ
ಅವರು ಸಾಧನೆ ಇವ್ರಕ್ಕಿಂತ ಸ್ವಲ್ಪ ಹೆಚ್ಚು ಮಾಡಿರ್ತಾರೆ, ಅಥವಾ ಭಕ್ತಿ ಮಾಡಿದ್ರೆ ಸ್ವಲ್ಪ ಹೆಚ್ಚು ಮಾಡಿರ್ತಾರೆ.
ಹ್ಞೂ ಹ್ಞೂ
ಅವರು ಶಿವನ ಸಮೀಪನ, ಈಗ ಶಿವ ಹೆಂಗೆ ಕುಂತಾನ ಅಲ್ಲೇ ಆಸ್ಪಾಸಿನಾಗ ಶಿವ ಮುಂದೆ ಕುಂತಾಗ ಅವನ ಮುಂದೆ ಶಿವನ ಗಣ ಇರ್ತಾವಲ್ಲ, ಆ ಲೆಕ್ಕದೊಳಗೆ ಅವನ ಸಮೀಪ ಇರುವಂಥದ್ದು.
ಹ್ಞೂ ಹ್ಞೂ ಹೌದು, ಆ ಥರ
ಇದಕ್ಕೆ ಸಾಮೀಪ್ಯ ಮುಕ್ತಿ ಅಂತ ಹೇಳ್ತಾರೆ.
ಹ್ಞೂ
ಅದನ್ನು ಸ್ವಲ್ಪ ಜಾಸ್ತಿ ಭಕ್ತಿ ಮಾಡಿ ಅದನ್ನು ಪಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಇದರ ನಂತರ ಮುಂದೆ ಬರುವಂಥದ್ದು
ಹ್ಞೂ
ಸ ಯಾವುದು ಸಾರೂಪ್ಯ ಪದವಿ ಅಂತ ಬರುತ್ತೆ, ಸಾರೂಪ್ಯ ಮೋಕ್ಷ ಅಂತೇಳಿ.
ಹ್ಞೂ ಹ್ಞೂ
ಆ ಮೋಕ್ಷ ಪಡ್ಕೋಬೇಕಾದ್ರೆ ಇವ್ರಿಬ್ಬರಿಗಿಂತ ಅವನು ಜಾಸ್ತಿ ಭಕ್ತಿ ಮಾಡಿರ್ತಾನೆ ಅಥವಾ ಜಾಸ್ತಿ ಸಾಧನೆ ಮಾಡಿರ್ತಾನೆ.
ಓಕೆ. ಹ್ಞೂ
ಅವನು ಶಿವನ ಒಂದು ಸಾರೂಪ್ಯ ಮೋಕ್ಷ ಪಡ್ಕೊತಾನೆ. ಸಾರೂಪ್ಯ ಅಂದ್ರೆ ಅವನ ಸ್ವರೂಪನ ಆಗೋದು.
ಹೌದಾ? ಹಾಂ.
ಅವ ಹೆಂಗೆ ಮೂರು ಕಣ್ಣು ಎರಡು ಕೈ, ಆಮ್ಯಾಗ ಈ ಅವನ ರೂಪ ಹೆಂಗೈತಿ ಆ ರೂಪನ ಬಂದ್ಬಿಡುತ್ತೆ ಅವ್ರಿಗೆ ಬರ್ತಾ.
ಹ್ಞೂ ಹ್ಞೂ ಆರೋಪನೇ ಪಡ್ಕೋತಾರೆ. ಹ್ಞೂ
ಈಗ ಆ ರೂಪ ಪ ತೊಗೊಂಡವ್ರು ಯಾರಂದ್ರೆ ವೀರಭದ್ರ, ಕಾಲಭೈರವ, ಇನ್ನು ಕೆಲವು ಗಣಗಳು ಬರ್ತಾವೆ ಅಲ್ಲಿ.
ಹ್ಞೂ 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 ಹೌದು ಹೌದು.
ಅವರೆಲ್ಲ ಸಾರೂಪ್ಯ ಮೋಕ್ಷ ಪಡ್ಕೊಂಡವರು.
ಹ್ಞೂ ಹ್ಞೂ
ಸ್ವಲ್ಪ ಹೆಚ್ಚು ಕಡಿಮೆ ಅವನ ರೂಪನ ಇರ್ತೈತಿ.
ಹಾಂ.
ಅದು ಆ ಶಕ್ತಿ ಎಷ್ಟಿರುತ್ತೆ ಅಂದ್ರೆ ಆ ಶಿವನ ಶಕ್ತಿ ಎಷ್ಟಿರುತ್ತೆ ಅದರ ಅರ್ಧ ಶಕ್ತಿ ಅಂದ್ರೆ ಸೊ ಪೂರ ಅರ್ಧ ಅಂದ್ರೆ ಅರ್ಧ ಅಲ್ಲ, ಅರ್ಧದಕ್ಕಿಂತ ಸ್ವಲ್ಪ ಹೆಚ್ಚು.
ಹ್ಞೂ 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 ಹ್ಞೂ
ಈ ಲೆಕ್ಕಕ್ಕೆ ಅವ್ರಿಗೆ ಮೋಕ್ಷ ತೊಗೊಂಡಿರ್ತಾರೆ. ಈಗ ಹನ್ನೊಂದು ಮಂದಿ ರುದ್ರರು ಬರ್ತಾರೆ, ಅವರೆಲ್ಲ ಶಿವನ ಹತ್ರ ಸಾರೂಪ್ಯ ಮೋಕ್ಷ ತೊಗೊಂಡವ್ರು.
ಹ್ಞೂ
ಅವರು ಯಾವುದೋ ಒಂದು ಯುಗದಾಗ ಯಾವುದೋ ಒಂದು ಟೈಮ್ನೊಳಗೆ ಆ ಸಾರೂಪ್ಯ ಮೋಕ್ಷವನ್ನು ತೊಗೊಂಡಂಥ ಆತ್ಮಗಳವು.
ಹ್ಞೂ ಹ್ಞೂ ಹ್ಞೂ
ಅವರ ಮುಂದೆ ಹನ್ನೊಂದು ರುದ್ರರಾಗಿ ಹುಟ್ಟಿದ್ರು. ಆ ಹನ್ನೊಂದು ಮಂದಿ ರುದ್ರರೊಳಗೆ ಕಡಿಲ ಅವನ hanumantha.
ಹ್ಞೂ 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 ಹ್ಞೂ
ಆ ಕಡೆ ಇದು ಅದ್ರೊಳಗೆ ಹನ್ನೊಂದನೇ ರುದ್ರ ಏನಿದ್ದ ಅವನ hanumantha ಆಗಿ ಹುಟ್ಟಿದಿಲ್ಲಿ ಭೂಮಿ ಮ್ಯಾಗ.
ಹ್ಞೂ ಮತ್ತೊಂದು ಅವ್ರದ್ದೇ ಇನ್ನೊಂದು ಜನ್ಮ. ಹಾಂ.
ಹಾಂ, ಹೊಳ್ಳಿ ಅದು ಪುನರ್ಜನ್ಮದೊಳಗೆ hanumantha ಇಲ್ಲಿ ಹುಟ್ಟಿದ.
ಓಕೆ.
ಅದಕ್ಕೆ ಅವಾಗ ರುದ್ರ ಅವತಾರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ರುದ್ರನ ಹನ್ನೊಂದು ರುದ್ರೊಳಗೆ ಒಂದು ಅವತಾರ ಅದು hanumantha ಅವತಾರ.
hanumantha ನ ಅವತಾರ. ಹ್ಞೂ
ಹಿಂಗೆ ಅಲ್ಲಿ ಅವ್ರು ಅಷ್ಟ ಅದನ್ನು ತೊಗೊಂಡಾರ ಅಂತಲ್ಲ, ನಾವಾದರೂ ಮತ್ತೊಬ್ಬರಾದರೂ ಸಹಿತ ನಾವು ಅಷ್ಟು ಭಕ್ತಿ ಮಾಡಿದಾಗ ನಮಗೂ ಆ ಸ್ಥಾನಮಾನಗಳು ಸಿಗ್ತಾವೆ, ಆ ಪದವಿ ಸಿಗ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದು ಸಾರೂಪ್ಯ ಮೋಕ್ಷ ಅಂತ ಅನ್ನುವಂಥದ್ದು ಏನೈತಲ್ಲ ಅದು ಇವು ಎರಡಕ್ಕಿಂತ ಎತ್ತರ ಮಟ್ಟದ್ದು ಮತ್ತು ಹೆಚ್ಚು.
ಹ್ಞೂ ಹ್ಞೂ
ಈಗ ಕೆಲವರು ಇದನ್ನ ಇಂಥ ಮೋಕ್ಷ ಪಡ್ಕೋಬೇಕಾದ್ರೆ ಅವ್ರ ದಿನಚರಿ ಹೆಂಗಿರುತ್ತಂದ್ರೆ
ಹ್ಞೂ
ಒಬ್ಬೊಬ್ರದ್ದು ಒಂದೊಂದು ದಾರಿ ಇರ್ತೈತಿ.
ಹ್ಞೂ
ಈ ಕೆಲವರು ಏನೈತಿ ದಿನ ಬೆಳಗಾದ ಕೂಡಲೇ ಲಿಂಗ ಪೂಜೆ ಮಾಡ್ತಿರ್ತಾರೆ.
ಲಿಂಗ ಪೂಜೆಗಳು.
ಹಾಂ, ಲಿಂಗ ಪೂಜೆ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಆ ಲಿಂಗ ಪೂಜೆ ಮಾಡುವಂಥವ್ರು ಸತ್ತ ನಂತರ ಅವರು ಜಾಸ್ತಿ ಮಾಡಿದ್ರೆ ಜಾಸ್ತಿ ಪದವಿ, ಕಡಿಮೆ ಮಾಡಿದ್ರೆ ಕಡಿಮೆ ಇರ್ತೈತಿ. ಅದು ಪದವಿಗಳು ಇರ್ತಾವೆ ಅಲ್ಲಿ.
ಹ್ಞೂ ಹ್ಞೂ
ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಈ ಲಿಂಗ ಸ್ಥಾಪನೆ ಮಾಡ್ತಾರೆ.
ಹ್ಞೂ
ಅಲ್ಲೊಂದು ಅಲ್ಲೊಂದು ಎಲ್ಲೇ ತಮ್ಮ ತಿಳಿದು ತಿಳಿದಲ್ಲಿ ಲಿಂಗ ಸ್ಥಾಪನೆ ಮಾಡ್ತಾರೆ.
ಹ್ಞೂ ಹ್ಞೂ
ಅದರಿಂದ ಏನು ಪೂಜಾ ಫಲ ಇರುತ್ತಲ್ಲ, ಪೂಜೆ ಮಾಡ್ತಿರ್ತಾರೆ, ಯಾರ್ಯಾರು ಬಂದು ಪೂಜೆ ಮಾಡ್ತಿರ್ತಾರೆ, ಆ ಪೂಜೆದ ಫಲ ಇವ್ರನ್ನ ಹುಡ್ಕೊಂಬರ್ತಿರುತ್ತೆ.
ಹ್ಞೂ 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 ಹ್ಞೂ
ಅಷ್ಟು ಬರೋಂಗಿಲ್ಲ, ಸ್ವಲ್ಪ ಮಟ್ಟಿಗೆ ಭಾಗ ಆಗಿ ಬರ್ತಿರ್ತೈತೆ.
ಹ್ಞೂ ಹೌದು,
ಮತ್ತು ಲಿಂಗ ಸ್ಥಾಪನೆ ಮಾಡಿರ್ತಾರಲ್ಲ, ಅದು ಅಲ್ಲಿಂದ ಒಂದು ನೂರೊಳಗೆ ಹತ್ತನೇ ಒಂದು ಭಾಗ ಆಗಿ ಇಲ್ಲಿಗೆ ಬರ್ತಿರುತ್ತೆ.
ಹ್ಞೂ ಹ್ಞೂ
ಈ ಟೈಪು ಅವರಿಗೆ ಪುಣ್ಯ ತನ್ನಷ್ಟಕ್ಕೆ ತಾನೇ ಜಮಾ ಹಾಕಿರುತ್ತೆ. ಅವ್ರು ಪೂಜಾ ಪುನಸ್ಕಾರ ಮಾಡಲಿ ಬಿಡಲಿ, ಅಲ್ಲಿಂದ ಪುಣ್ಯ ಬರ್ತಿರುತ್ತೆ.
ಹ್ಞೂ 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 ಹ್ಞೂ
ಇವನು ಪೂಜೆ ಮಾಡಿ ಪುಣ್ಯ ಪಡ್ಕೊತಿರ್ತಾನೆ, ಅವನು ಪೂಜೆ ಮಾಡ್ದನ ಪುಣ್ಯ ಪಡ್ಕೊತಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಹೊರಗಡೆ ಹೇಳ್ಬೇಕಂದ್ರೆ ಅದೇನ ಏಜೆಂಟ್ಗಳಾಗಿರ್ತಾರಲ್ಲ ಯಾವ್ದಾರ ಕಂಪ್ನಿಗೆ, ಅವನು ತನ್ನ ಕೈಗೆ ಕೈ ಕೈಯಾಗ ಹತ್ತು ಮಂದಿ ತಯಾರು ಮಾಡ್ಕೊಂಡು ಹತ್ತಿದ್ದಾರೆ ಮತ್ತು ನೂರಾದ್ರೆ ಹಿಂಗೆ ಆಕೈತಲ್ಲ.
ಹೌದು, ಹ್ಞೂ ನಡೀತಾ ಇದೆ.
ಮೊದಲನೇ ಅವನು ಏನೂ ಮಾಡೋಲಿಲ್ಲ ಅಂದ್ರೂ ಸಹಿತ ಆ ಉಳಿದ ಏಜೆಂಟ್ಗಳ ಕಮಿಷನ್ ಇಲ್ಲಿ ಬರ್ತಿರುತ್ತೆ,
ಹೌದು, ಅವನ ಆದಾಯ ಇರುತ್ತೆ ಅಲ್ಲಿ, ಸಂಪಾದನೆ ಬಂತು.
ಅದು ಅಲ್ಲಿ ತಾನೇ ಬರ್ತಿರುತ್ತೆ. ಅದು ಅವು ಕೆಲಸ ಮಾಡೋದು ಬೇಕಾಗಿಲ್ಲ, ಅದು ಹುಡ್ಕೊಂಬರುತ್ತೆ.
ಹ್ಞೂ ಹೌದು, ಹ್ಞೂ
ಹಿಂಗೆ ಅವ್ರು ಏನು ಮಾಡ್ತಾರೆ ಅಲ್ಲಿ ಈ ಇದನ್ನು ಮಾಡಿದವರು ಸಹಿತ ಅದೇ ಲೆಕ್ಕದೊಳಗೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವುದೋ ಒಂದು ದಾರಿಯಿಂದ ಆ ಮುಕ್ತಿಗಳನ್ನು ಪಡ್ಕೊಳ್ಳೋ ಯೋಗ್ಯತೆ ಪಡ್ಕೊಂಡಿರ್ತಾರೆ.
ಹ್ಞೂ
ಇದರ ನಂತರ ಬರುವಂಥದ್ದು ಸಾಯುಜ್ಯ ಮೋಕ್ಷ.
ಹ್ಞೂ
ಸಾಯುಜ್ಯ ಮೋಕ್ಷ ಅಂದ್ರೆ ಅವನೊಳಗೆ ಲೀನ ಆಗೋದು,
ಶಿವನ ಒಳಗಡೆನೇ ಐಕ್ಯ, ಹ್ಞೂ
ಲೀನ ಆಗಿಬಿಡೋದು. ಇದು ಯೋಗಿಗೆ ಮಾತ್ರ ಸಿಗುತ್ತೆ.
ಹ್ಞೂ ಸಾಮಾನ್ಯರು ಇಲ್ಲ.
ಸಾಮಾನ್ಯ ಉಳಿದು ಈ ಮೂರು ಟೈಪ್ ಭಕ್ತಿ ಮಾಡಿದವ್ರಿಗೆ ಆ ಮೋಕ್ಷ ಸಿಗಂಗಿಲ್ಲ, ಆ ಯೋಗ್ಯತೆಯೂ ಬರೋದಿಲ್ಲ.
ಹ್ಞೂ
ಇದು ಯೋಗಿಗೆ ಸಿಗುವಂಥ ಮೋಕ್ಷ ಇದು. ಅವ್ರು ಸೀದಾ ಶಿವನೊಳಗೆ ಲೀನ ಆಗಿಬಿಡ್ತಾರೆ.
ಹ್ಞೂ
ಅವ್ರು ಹೊಳ್ಳಿ ಎಂದೂ ಹುಟ್ಟೋದಿಲ್ಲ, ಯಾವ ಯೋಗದಾಗ ಹುಟ್ಟೋದಿಲ್ಲ ಅವರು.
ಪರ್ಮನೆಂಟ್ ಶಿವನಲ್ಲೇ ಐಕ್ಯ
ಅವ್ರ ಐಕ್ಯಕ್ಕಾರ ಅವ್ರು ಎಂದೂ ಹುಟ್ಟೋದಿಲ್ಲ.
ಅಷ್ಟೇ, ಮುಗೀತು.
ಆದ್ರೆ ಇನ್ನು ಇವು ಮೂರು ಏನದಾವಲ್ಲ ಇವು ತಳಗಿನವು, ಇವರು ತಮ್ಮ ಪುಣ್ಯ ತೀರಿದ ಕಾಲಕ್ಕೆ ಮತ್ತೆ ಭೂಮಿ ಮೇಲೆ ಬಂದು ಅವತಾರ ಎತ್ತಿ ಮತ್ತೆ ಪುಣ್ಯ ಸಂಪ ಕರ್ಮ ಏನಿರಂಗಿಲ್ಲ, ವಾ ವಾಪಸ್ಸು ಪುಣ್ಯ ಸಂಪಾದನೆ ಮಾಡಿ ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಹ್ಞೂ ಹ್ಞೂ ಕರ್ಮ ಕಳ್ಕೋಬೇಕು, ಸ ಪುಣ್ಯ ಸಂಪಾದನೆ. ಓಕೆ.
ಈಗ ಅದೇ ಟೈಪ್ ಸರ್ವಜ್ಞ ಏನಿದ್ನಲ್ಲ, ಸರ್ವಜ್ಞನ ಸಹಿತ ಶಿವನ ಗಣದೊಳಗೆ ಇದ್ದ.
ಹ್ಞೂ ಹ್ಞೂ
ಅದು ಪುಣ್ಯ ಖಾಲಿಯಾಗಿ ಏನೋ ಒಂದು ತಪ್ಪಾತಲ್ಲಿ.
ಹಾಂ
ಮನುಷ್ಯನ ಪುಣ್ಯ ಖಾಲಿ ಆದಾಗ ಆಮೇಲೆ ಪಾಪ ಬುದ್ಧಿ ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ
ಮನುಷ್ಯಂದು ಹಿಂಗೈತಿ, ಇಲ್ಲಿ ಆತು ಮತ್ತೊಂದು ಕಡೆನ ಆತು.
ಹ್ಞೂ
ಮನುಷ್ಯನಲ್ಲೇ ಪುಣ್ಯ ಖಾಲಿ ಆದಾಗ ಅವನಲ್ಲಿ ಪಾಪ ಬುದ್ಧಿ ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಮನುಷ್ಯನಲ್ಲಿ ಪುಣ್ಯ ಹೆಚ್ಚಾದಾಗ
ಮತ್ತು ಅದು ಪುಣ್ಯದೇ ಜಾಸ್ತಿ ಆಯ್ತಲ್ಲ, ಮತ್ತೆ ಅಲ್ಲಿ ಹೋಗ್ಬೋದಲ್ಲ, ಒಳ್ಳೆ ಬುದ್ಧಿ.
ಒಳ್ಳೆ ಬುದ್ಧಿ ಹೆಚ್ಚಾಕೈತೆ, ಹೌದಲ್ಲ?
ಹ್ಞೂ
ಮತ್ತು ಅದನ್ನು ಹೊರಗಡೆ ಇಲ್ಲಿ ನೋಡಿ ತಿಳ್ಕೊಬೇಕೇನಂದ್ರೆ ಅವನಲ್ಲಿ ಬುದ್ಧಿ ವಿಪರೀತ ಕೆಡಕತೈತಿ ಅಂದ್ರೆ ಅವನಲ್ಲಿ ಪಾಪ ಜಾಸ್ತಿ ಆಗೈತೆ ಅಂತ ಲೆಕ್ಕದ. ಅಂದ್ರೆ ಅವ್ನು ಮುಗ್ದೈತೆ ಅಂತ ಟೈಮ್.
ಸೊ ಅದಕ್ಕೋಸ್ಕರ ಈ ಥರ ಆಡ್ತಾ ಇದ್ದಾರೆ ಅಂತ.
ಇಲ್ಲ ಹಿಂಗೆ ಮಾಡಕತ್ತಿರ್ತಾರೆ.
ಹಾಂ
ಅಲ್ಲಿನೂ ಸಹಿತ ಕೈಲಾಸದೊಳಗೂ ಸಹಿತ ಅವ್ರ ಪುಣ್ಯ ಕ್ಷೀಣ ಆದಾಗ ಅಲ್ಲಿರುವಂಥ ಗಣಗಳು ಏನಿರ್ತಾವಲ್ಲ ಶಿವನ ಸಮೀಪದೊಳಗೆ, ಅವರಲ್ಲಿ ಬುದ್ಧಿ ಸ್ವಲ್ಪ ವ್ಯತ್ಯಾಸ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ವ್ಯತ್ಯಾಸ ಆದ ಕೂಡಲೇ ಒಂದು ತಪ್ಪಾಗತ್ತೆ. ಆ ತಪ್ಪಾದ ತಕ್ಷಣ ಕಳಿಸ್ತಾನೆ ಇಲ್ಲಿ, ಇಲ್ಲಿಗೆ ಹೋಗ್ಬೇಕಂತೇಳಿ.
ಭೂಮಿಗೆ ಬರಬೇಕು. ಹ್ಞೂ
ಅದಕ್ಕೆ ಇಲ್ಲಿ ಕಳ್ಸಕ್ಕೆ ಅದೊಂದು ನೆವ ಬೇಕಲ್ಲ, ಆ ಕಾರಣದಿಂದ ಭೂಮಿಗೆ ಬರ್ತಾರೆ ಅವರು, ಇಲ್ಲಿ ಹುಟ್ತಾರೆ.
ಹ್ಞೂ ಹ್ಞೂ
ಹುಟ್ಟಿ ಮತ್ತೆ ಏನೈತಿ ಆ ಸಾಧನೆ ಮಾಡಿ ಏನೋ ಒಂದು ಭಕ್ತಿ ಮಾಡಿ ಮತ್ತೆ ಸಾಕಷ್ಟು ಪುಣ್ಯ ಸಂಪಾದನೆ ಮಾಡಿ ವಾಪಸ್ ಅಲ್ಲಿಗೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ರೀತಿಯಿಂದ ಸರ್ವಜ್ಞಂದು ಜನ್ಮ ಆಗಿತ್ತು.
ಹೌದು.
ಶಿವನ ಗಣನ ಇತ್ತು. ಇಲ್ಲಿ ಬಂದು ಮತ್ತೆ ಸಾಕಷ್ಟು ಪುಣ್ಯ ಸಂಪಾದನೆ ಮಾಡಿ ಸತ್ಕರ್ಮ ಮಾಡಿ ವಾಪಸ್ ಮತ್ತೆ ಅಲ್ಲಿಗೆ ಹೋದ.
ಹ್ಞೂ ಹ್ಞೂ
ಸರ್ವಜ್ಞ ಒಬ್ಬನ ಅಲ್ಲ, ಆ ಟೈಪ್ ಭಾಳ ಮಂದಿ ಬಂದಾರ ಹೋಗ್ಯಾರ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಇವು ಇನ್ನುಳಿದ ತಳಗೇನು ಬರ್ತಾವಲ್ಲ ಮೂರು ಮೋಕ್ಷ, ಇವು ಏನದಾವು ಆ ಪುಣ್ಯ ಕ್ಷೀಣ ಆಗಿಂದ ಅವ್ರ ಇಲ್ಲಿಗೆ ಬಂದು ಹುಟ್ಟಿ ಮತ್ತೆ ಹೋಗ್ಬೇಕಾಕೈತೆ.
ಹ್ಞೂ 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 ಹ್ಞೂ
ಆದ್ರೆ ಸಾಯುಜ್ ಮೋಕ್ಷ ತೊಗೊಂಡವನು ಯಾವ ಯುಗದಾಗ ಹುಟ್ಟುದಿಲ್ಲ, ಅದು ಯೋಗಿಗೆ ಅಷ್ಟ ಆಕೈತೆ.
ಹ್ಞೂ ಹ್ಞೂ
ಮತ್ತು ಇದ್ರೊಳಗೆ ನಾ ಇನ್ನೂ ಏನಾರು ಸಂಬಂಧಪಟ್ಟದ್ದು ಇದ್ವು ಅಂದ್ರೆ ನಾನು ಮಾತಾಡ್ತೀನಿ.
ಹ್ಞೂ ಅಲ್ಲ, ಈಗ ಮೋಕ್ಷಗಳಿಗೆ ಸಂಬಂಧಪಟ್ಟಂತೆ ನಾವು ಇದು ಒಂದು ಜನ್ಮದ್ದು ಮತ್ತೆ ಪದೇ ಪದೇ ಮತ್ತೆ ಹುಟ್ಟುತ್ತಾ ಇರ್ತೀವಿ, ಮತ್ತೆ ಸಾಯ್ತಾ ಇರ್ತೀವಿ. ಮನುಷ್ಯಂದಾಗ್ಬೋದು, ಪ್ರಾಣಿ ಆಗ್ಬೋದು, ಈ ಎಲ್ಲ ಒಟ್ಟಿಗೆ ಒಂದು ಮೋಕ್ಷ ಪಡಿಬೇಕು ಅನ್ನೋ ಉದ್ದೇಶನೇ ಈ ಹುಟ್ಟು ಸಾವುನ.
ಹ್ಞೂ ಹ್ಞೂ ಎಲ್ಲಾರ ಇಲ್ಲಿ ಏನು ಭೂಮಿ ಮ್ಯಾಗ ಏಸ್ ಮಂದಿ ಹುಟ್ಟ್ಯಾರ, ಎಲ್ಲರೂ ಸಹಿತ ನಾವು ಮೋಕ್ಷ ಪಡ್ಕೋಬೇಕಂತನ ಬಂದಿರ್ತಾರೆ.
ಮುಂದೆ ಒಂದು ಎಲ್ಲ ಹಾಂ ಮರ್ತೋಗಿರ್ತೀವಿ,
ಇವರು ಮರ್ತೋಗಿರ್ತಾರೆ, ಇವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ
ಈಗ ಜೈಲ್ನಾಗ ಇದು ಒಂದು ಜೈಲು ಇದೆ, ನಾ ಇದು ಭೂಲೋಕ ಅನ್ನೋದು ಒಂದು ಜೈಲ ಇದು.
ಹಾಂ
ಎಲ್ಲರೂ ಒಂದೊಂದು ಜೈಲ್ನಾಗ ಒಂದೊಂದು ಚಿತ್ರ ಹಿಂಸೆ ಅನುಭವಿಸ್ಕೊಂತಾನ ಅದಾರ. ಇಲ್ಲಿ ಯಾರೂ ಸುಖದಿಂದ ಇಲ್ಲ, ಸುಖದಿಂದ ಇದ್ದಾರಂಗೆ ಕಾಣ್ತಿರ್ತಾರೆ ಆಟ.
ಕಷ್ಟ ಆಗಲಿ ತೊಂದರೆಗಳಿದೆ. ಹೌದು,
ಒಬ್ಬೊಬ್ರಿಗೆ ಒಂದೊಂದು ಚಿತ್ರ ಹಿಂಸೆ ಅದಾವ ಇಲ್ಲಿ.
ನಡೀತಾ ಇದೆ.
ಹಾಂ, ಅದು ಹೊಡೆತ ಅವ್ರಿಗೆ ಗೊತ್ತಿರ್ತೈತಿ, ಬೇರೆದವ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ
ಅದು ಮ್ಯಾಲೆ ನೋಡಕ್ಕೆ ಆರಾಮದ ಅನ್ನುವಂಗೆ ಕಾಣ್ತಿರ್ತಾರೆ.
ಹ್ಞೂ
ಎಲ್ಲರಿಗೂ ಏನಪ್ಪ ಅಂದ್ರೆ ಈ ಜೈಲಿನಿಂದ ಬಿಡುಗಡೆ ಆಗ್ಬೇಕನ್ನೋ ಇಚ್ಛೆ ಇರಂಗೆ ಇರ್ತೈತಿ.
ಹಾಂ
ಇದು ಕೇಳ್ಬೇಕಂದ್ರೆ ಈಗ ಇಲ್ಲೇ ಜೈಲು ಇರ್ತಾವಲ್ಲ ಊರಾಗ, ಪೊಲೀಸ್ ಸ್ಟೇಷನ್ನಾಗ, ಆ ಜೈಲ್ನಾಗ ತೊಗೊಂಡೋಗಿ ಒಳಗೆ ಹಾಕಿದ ಮನುಷ್ಯ ಅಲ್ಲೇ ಇರ್ಬೇಕಂತಾನ, ಹೊರಗೆ ಬರ್ಬೇಕಂತಾನ.
ಹೌದು, ಪೊಲೀಸ್ ಸ್ಟೇಷನ್ನು, ಜೈಲುಗಳು. ಹೌದು, ಹೊರಗಡೆ ಬರೋದಕ್ಕೆ ಬಯಸ್ತಾನೆ.
ಹಾಂ, ಹಂಗೆ ಇಲ್ಲಿಂದ ನಾವು ಹೊರಗಡೆ ಹೋಗ್ಬೇಕು, ನಾವು ಮೋಕ್ಷ ತೊಗೋಬೇಕಂತ ಎಲ್ಲರಿಗೂ ಇಚ್ಛೆ ಇರುತ್ತೆ.
ಹ್ಞೂ
ಕೆಲವ್ರು ಜ್ಞಾನ ಬಂದವ್ರಿಗೆ ಅದು ಗೊತ್ತಾಗತ್ತೆ, ಅಜ್ಞಾನದಾಗಿದ್ದವ್ರು ಇನ್ನೂ ಹುಡುಕ್ತಿರ್ತಾರೆ ಅಲ್ಲೇ, ಇಲ್ಲಿ ಏನಾರು ಸಿಗುತ್ತಾನೆ ಹುಡುಕ್ಯಾಡಿದ್ರು ಅಂತೇಳಿ.
ಹ್ಞೂ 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 ಹ್ಞೂ
ಅಲ್ಲಿ ಏನೂ ಸಿಗೋದಿಲ್ಲ, ಅಲ್ಲಿ ಅದ ಹೊಲಸ ಸಿಗುತ್ತೆ ಬಿಟ್ಟು ಇನ್ನೇನು ಸಿಗೋದು ಇಲ್ಲ ಅಲ್ಲಿ.
ಸೊ ಈ ಥರ ಐತೆ.
ಹಂಗೆ ಪ್ರತಿಯೊಂದು ಜೀವನ ಇಲ್ಲಿ ಹುಟ್ಟಿರುವಂಥದ್ದು. ಅದು ಮನುಷ್ಯ ಅಷ್ಟೇ, ಮತ್ತು ಪ್ರಾಣಿ ಅಲ್ಲ.
ಹ್ಞೂ ಹ್ಞೂ
ಮನುಷ್ಯ ಅಷ್ಟೇ ಮೋಕ್ಷ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾನೆ. ಅದು ಜ್ಞಾನ ಮಾರ್ಗಕ್ಕೆ ಬಂದವರು, ಜ್ಞಾನದೊಳಗೆ ಇದ್ದವರು ಅಷ್ಟೇ.
ಹ್ಞೂ
ಇದು ಬಿಟ್ಟು ವಿಶೇಷ ಮೋಕ್ಷ ತೊಗೊಳಕ್ಕೆ ಸಾಕಷ್ಟು ಮಂದಿ ಪ್ರಯತ್ನ ಮಾಡಕ್ಕೆ ಈಗೂ ಹತ್ಯಾರ.
ಹ್ಞೂ ಹ್ಞೂ
ಮಾಡಿದವ್ರಿಗೆ ಮತ್ತೆ ಜನ್ಮ ಬರ್ತವೆ, ಮತ್ತು ಮುಂದಿನ ಜನ್ಮಕ್ಕಾದ್ರೂ ಮಾಡತ್ತಾರ ಮಾಡತ್ತಾರ.
ಮಾಡ್ತಾ ಇರ್ತಾರೆ. ಹ್ಞೂ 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 ಸೊ ಇದು ಏಳು ಜನ್ಮಗಳು ಅಂದರೆ ಒಂದು ಎಷ್ಟು ಜನ್ಮದಲ್ಲಿ ಅವರು ಮೋಕ್ಷ ಪಡ್ಕೊತಾರೆ ಅಷ್ಟು ಜಲ್ದಿ ಹೋಗ್ತಾರೆ, ಇಲ್ಲಾಂದರೆ ಏಳು ಜನ್ಮನೂ ಅವರು ಇದ್ದು ಹೋಗ್ಬೇಕಾಗುತ್ತೆ.
ಈಗ ನೋಡ್ರಿ, ಮನುಷ್ಯನ ಜನ್ಮ ಅನ್ನೋ ಸಿಗ್ಬೇಕಾದ್ರೆ ಎಲ್ಲ ಈಗೇನು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಚಕ್ರದೊಳಗೆ ಎಲ್ಲರೂ ಬರ್ಬೇಕು.
ಹ್ಞೂ
ಇವು ಹಾದು ಬಂದ ಮನುಷ್ಯರಾಗಿರ್ತಾರೆ.
ಹ್ಞೂ
ಇವ್ರು ಹಾದು ಬಂದು ಮನುಷ್ಯರಾಗಿರ್ತಾರೆ ಅಂತಂದ್ರೆ ಮನುಷ್ಯನ ಜನ್ಮ ಒಟ್ಟು ಏಳು ಸಲ ಭಗವಂತ ಅವಕಾಶ ಕೊಡ್ತಾನೆ.
ಹ್ಞೂ
ಏಳು ಸಲ ಅವಕಾಶ ಕೊಡ್ತಾನಲ್ಲ, ಆ ಏಳು ಅವಕಾಶದೊಳಗೆ ಯಾವುದಾದ್ರೂ ಒಂದು ಅವಕಾಶ ಉಪಯೋಗ ಮಾಡ್ಕೊಂಡು ಮೋಕ್ಷ ತೊಗೋಬೇಕು.
ಹ್ಞೂ
ಅದ್ರಾಗ ಒಂದು ಎರಡು ಜನ್ಮಕ್ಕಂತೂ ಮೋಕ್ಷ ಆಗಂಗಿಲ್ಲ. ಯಾಕಂದ್ರೆ ಒಂದನೇ ಜನ್ಮ ಪಶು ಜನ್ಮದಿಂದ ಬಂದಿರ್ತಾನೆ.
ಹೌದು,
ಪಶು ಜನ್ಮದಿಂದ ಬಂದವ ಏಕದಮ್ ಅವಾಗ ಜ್ಞಾನ ಇರಂಗಿಲ್ಲ, ಆದ ಬುದ್ಧಿ ಇರುತ್ತೆ.
ಅದೇ ಬುದ್ಧಿ ಇರುತ್ತೆ. ಹೌದು.
ಹೀಗಾಗಿ ಅದೊಂದು ಜನ್ಮ ಏನು ಮಾಡೋದಿಲ್ಲವ, ತಿನ್ನೋದು ಉಣ್ಣೋದು ಕುಡಿಯೋದು ಇದ್ರಾಗ ಹೊಕ್ಕನ.
ಹ್ಞೂ ಹ್ಞೂ
ಎರಡನೇ ಜನ್ಮಕ್ಕೆ ಸ್ವಲ್ಪ ಏಟು ಬೀಳ್ತಾವೆ. ಇಲ್ಲಿ ಕೆಲವೊಂದು ಮಾಡೋದು ಮಾಡ್ಲಾರ್ದು ಮಾಡಿರ್ತಾನಲ್ಲ, ಅದ್ರ ಹೊಡೆತ ಕಾಯ್ಕೊಂಡು ಕುಂತಿರ್ತಾವೆ, ಬೀಳ್ತಾವೆ.
ಹ್ಞೂ ಹೌದು. ಹ್ಞೂ
ಅವು ಹೊಡೆತ ಬಿದ್ದಂಗೆಲ್ಲ ಮತ್ತೆ ಸ್ವಲ್ಪ ಸುಧಾರಿಸ್ಕೊಂತಾನ.
ಹ್ಞೂ ಹ್ಞೂ
ಎರಡನೇ ಜನ್ಮಕ್ಕೆ ಸ್ವಲ್ಪ ಬುದ್ಧಿ ಭೇಟಿ ಆಗತ್ತೆ. ಅವನ ಪ್ರಯತ್ನ ಮೂರನೇ ಜನ್ಮದಿಂದ ಚಾಲು ಆಕೈತಿ.
ಸೊ ಅಲ್ಲಿಂದ ಮನುಷ್ಯ ಆಗ್ತಾನೆ.
ಆವಾಗಲಿಂದ ಸ್ವಲ್ಪ ಜ್ಞಾನ ಬರಕತ್ತ.
ಹ್ಞೂ ಹ್ಞೂ
ಗುರು ಅಂದ್ರೇನು, ಹಿರಿಯರು ಅಂದ್ರೇನು, ದೇವ್ರು ಅಂದ್ರೇನು, ಇವೆಲ್ಲ ಜ್ಞಾನ ಬರಕತ್ತಾವು.
ಹ್ಞೂ
ಒಂದು ಎರಡು ಜನ್ಮಕ್ಕೆ ಜ್ಞಾನ ಬರಂಗಿಲ್ಲ, ಪಶು ವೃತ್ತಿನ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೊರಗಡೆ ಜನ ನೋಡಿದ್ರು ಸಹಿತ ಅವ್ರು ಮಾಡೋ ವರ್ತನೆ ನೋಡಿದ್ರೆ ಅದ ಟೈಪನ ಅವ್ರ ಆಲೋಚನೆನೇ ಇರ್ತಾವೆ.
ಹ್ಞೂ ಹ್ಞೂ
ಇದು ಎಷ್ಟು ಜನ್ಮ ತೊಗೊಂಡತಿ ಅನ್ನೋ ಸ್ವಲ್ಪ ಸೂಕ್ಷ್ಮ ವಿಚಾರ ಮಾಡೋರು ಗೊತ್ತಾಗ್ಬಿಡುತ್ತೆ, ಇದು ಇಲ್ಲೇ ಐತಿ ಅಂತ ಹೇಳ್ತಾರೆ ಅವರು.
ಹ್ಞೂ
ಹೀಗಾಗಿ ಮನುಷ್ಯಂದು ಇನ್ನೂ ಹೆಚ್ಚಿನ ಮಟ್ಟದ ಜ್ಞಾನ ಬರ್ಬೇಕಾದ್ರೆ ಅವ್ನು ನಾಲ್ಕು ಜನ್ಮದ ನಂತರ ಬರುವಂಥ ಜನ್ಮದೊಳಗೆ ಜ್ಞಾನ ಬರಕತ್ತ.
ಹೌದು.
ಆ ಹಂಗತೆ ಒಟ್ಟು ಟೋಟಲಾಗಿ ಏಳು ಸರ್ತಿ ಅವ್ರಿಗೆ ಜನ್ಮದ ಅವಕಾಶ ಇರ್ತೈತಿ.
ಹ್ಞೂ
ಆ ಏಳು ಅವಕಾಶ ಭಗವಂತ ಕೊಟ್ಟಿರ್ತಾನೆ. ಅಷ್ಟ್ರೊಳಗೆ ಮೋಕ್ಷ ತೊಗೊಂಡ ಅಂದ್ರೆ ಮುಕ್ತಿ ಆಗತ್ತೆ.
ಹ್ಞೂ
ಮತ್ತು ಆದ್ರೆ ತೊಗೊಳ್ಳಿಲ್ಲ ಅಂದ್ರೆ ಆ ಏಳು ಅವಕಾಶನ ಮುಗಿದ ನಂತರ ಎಂಟನೇದು ಮತ್ತೆ ನರಜನ್ಮ ಇಲ್ಲ ಅವಾಗ.
ಹ್ಞೂ
ಹೊಳ್ಳಿ ಮತ್ತೆ ಬಂದಿದ್ನಲ್ಲ ಹಿಂದೆ,
ಮತ್ತೆ ಇವು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ತಿರ್ಗಾ.
ಅದ್ರಾಗ ಅದು ಒಂದು ರೌಂಡ್ ಹೊಡ್ಕೊಂಬರ್ಬೇಕು. ಹಾಂ, ಅಲ್ಲಿ ಅದು ಎಷ್ಟು ಲಕ್ಷ ವರ್ಷ ಹೋಗುತ್ತಾನೆ ಹೋಗುತ್ತಾ.
ಹಾಂ, ಈ ಥರ ಆಗುತ್ತೆ.
ಅದಕ್ಕೆ ಮನುಷ್ಯನ ಜನ್ಮ ಸಿಗೋದು ಅತಿ ದುರ್ಲಭ.
ಹ್ಞೂ
ಇದನ್ನೇನಪ್ಪ ಅಂದ್ರೆ ಸತ್ಕಾರ್ಯಕ್ಕೆ ಇಂಥ ಒಂದು ಮೋಕ್ಷಕ್ಕಾಗಿ ಉಪಯೋಗ ಮಾಡಿರಿ ಅಂತ ಹಿಂದೆ ಎಷ್ಟೋ ಮಂದಿ ಮಹಾತ್ಮರು ಅಂಥದ್ದು ಹೇಳಿ ಹೋಗ್ಯಾರ.
ಹ್ಞೂ ಹ್ಞೂ
ಈಗ ಏನಾಗತೈತಿ ಅಂದ್ರೆ ಅದನ್ನ ಉಪಯೋಗ ಇದಕ್ಕೆ ಇಂಥ ಕಾರ್ಯಕ್ಕೆ ಉಪಯೋಗ ಮಾಡೋರು ಭಾಳ ಅಲ್ಪ.
ಹ್ಞೂ
ಇನ್ನು ಉಳ್ದವ್ರು ಎದೆದಕ್ಕೂ ಉಪಯೋಗ ಮಾಡ್ತಾರೆ.
ಹ್ಞೂ
ಮತ್ತು ಅದು ಹಿಂಗಾಗಿ ಅವು ಏನೇನೋ ಆಕ್ಕವು ಮುಂದೆ.
ಅಷ್ಟೆ. ಸೊ ಫೈನಲಿ ಮೋಕ್ಷ ದಾರಿ ಒಂದು ಉತ್ತಮವಾದ್ದು, ಅದನ್ನು ಪಡ್ಕೋಬೇಕು.
ಈಗ ನೋಡ್ರಿ, ಎಡಗೈಲೆ ಕರ್ಮ ಮಾಡ್ಯಾನಂದ್ರೆ ಅದು ಬಲಗೈಗೆ ಬರತೈತಿ, ಬಲಗೈಲಿ ಕರ್ಮ ಮಾಡ್ಯಾನಂದ್ರೆ ಅದು ಎಡಗೈಗೆ ಬರತೈತಿ.
ಆ ರೀತಿ
ಎಲ್ಲಿ ಹೋಗೋದಿಲ್ಲ ಅದು, ಇವನ್ನ ಹುಡುಕ್ತಿರುತ್ತೆ, ಹುಡುಕ್ಯಾಡ್ಕೊಂಡು ಬೆನ್ನು ಹತ್ತಿ ಕಾಡ್ತೈತೆ.
ಸುತ್ತಿಕೊಂಬರುತ್ತೆ. ಹ್ಞೂ
ಅದಕ್ಕೆ ಏನಪ್ಪ ಅಂದ್ರೆ ಸತ್ಕರ್ಮ ಮಾಡ್ಬೇಕು.
ಹ್ಞೂ
ಈಗ ಒಬ್ಬ ಮನುಷ್ಯ ಏನಪ್ಪ ಅಂದ್ರೆ ಯಾವುದೋ ಒಂದು ಪ್ರಾಣಿನ ಏನಪ್ಪ ಅಂತ ತಲೆ ತೆಳಗಾಗಿ ಮ ನಿಲ್ಲಿಸಿ ಅದನ್ನು ಕೊಯ್ದು ಹಾಕ್ಯಾನ ಅಂದ್ರೆ ಬರೋ ಜನ್ಮದಾಗ ಅವನು ಹಂಗೆ ತಲೆ ತೆಳಗಾಗಿ ನಿಲ್ಲಿಸಿ ಕೊಯ್ಯೋ ಟೈಮ್ ಬರುತ್ತೆ.
ಹ್ಞೂ
ಹಂಗೆ ಕೊಯ್ಸ್ಕೊಂಡು ಸಾಯ್ತಾರೆ ಅವರು.
ಕಾಯಬೇಕು. ಹಾಂ.
ಮತ್ತು ಅದು ಪಶು ಯಾಕೆ ಸಾಯಕತ್ತೈತಿ ಅಂದ್ರೆ ಅದು ಹಿಂದೆ ಯಾವುದೋ ಒಂದು ಜನ್ಮದಾಗ ಹಂಗೆ ತಲೆ ತೆಳಗಾಗಿ ಇಳಿಬಿಟ್ಟು ಅದು ಕೊಯ್ದಿತ್ತು, ಅವ ಅದಕ್ಕೆ ಇವತ್ತು ಅದು ಸಾಯಕತ್ತೈತಿ ಕೊಯ್ಸ್ಕೊಂಡು.
ಹ್ಞೂ ಸೊ ಹಾಂ,
ಇನ್ನು ಮುಂದಿನ ಸರ್ತಿ ಯಾರ್ದಪ್ಪ ಅಂದ್ರೆ ಇವಾಗ ಕೊಯ್ಯಕತ್ತೇನಲ್ಲ, ಮುಂದಿನ ಸರ್ತಿ ಒಂದು ಇದು ಹಿಂಗೆ ಕರ್ಮ ಸಿದ್ಧಾಂತಾಗೆಲ್ಲ ಬರ್ತಾವೆ ಇವು.
ಆ ಒಂದು ಈ ರೀತಿ. ಓಕೆ, ಅಂದರೆ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಒಂದು ಗಾದೆ ಪದ ಏನೈತೆ, ಸೇಮ್ ಈ ಒಂದು ಜೀವನಕ್ಕೆ ಅಳವಡಿಕೆ ಆಗುತ್ತೆ ಅದು.
ಹ್ಞೂ ಅದು ಬರೋದ ಅದು.
ನಾವೇನು ಮಾಡ್ತೀವಿ ಅದನ್ನು ತಿಂತೀವಿ, ಹಾಗೆ
ಈಗ ಒಂದು ಚೆಂಡು ತೊಗೊಂಡು ಗಾಡಿಗೆ ಬೀಸಿ ಹೋಗದ ಅಂದ್ರೆ ಅದು ಬೀಸಿ ಹೋಗದದ್ದು ಏನಪ್ಪ ಅಂತಾರೆ ಉಲ್ಟಾ ಅದು ಹೊಳ್ಳಿ ಬರಬೇಕು.
ಉಲ್ಟಾ ಬರುತ್ತೆ
ಅಲ್ಲೇ ಗಾಡ್ಯಾಗ ಅಂಟ್ಕೊಳಂಗಿಲ್ಲ ಅದು.
ಆ ಥರ. ಹೌದು ಹೌದು.
ಅವ ಏನು ಕರ್ಮ ಮಾಡ್ತಾನೆ ಅದಕ್ಕೆ ತಕ್ಕಂಗೆ ಫಲ ಹೊಳ್ಳಿ ಬರತೈತಿ.
ಸೊ ಈ ರೀತಿ ಎಲ್ಲ ಐತೆ. ಓಕೆ.